ಸಂವಿಧಾನ ಸೇನೆ ಸಂಘಟನೆ ತಾಲೂಕಿನಲ್ಲಿ ಉದಯ. ಸಂವಿಧಾನ ಸೇನೆಯ ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರಾಗಿ ಶಿವರಾಜ್ ಕುಮಾರ್, ಉಪಾಧ್ಯಕ್ಷರಾಗಿ ಅಶ್ವಥ್, ಪ್ರಧಾನ ಕಾರ್ಯದರ್ಶಿಯಾಗಿ ಕುಮಾರ್ ಘೋಷಣೆ. ಪಾಂಡವಪುರ ತಾಲೂಕಿನಲ್ಲಿ ಸಂವಿಧಾನ ಸೇನೆಯ ಸಂಘಟನೆ ವತಿಯಿಂದ ಗುರುವಾರ ನೂತನ ಘಟಕದ ಪದಾಧಿಕಾರಿಗಳ ಆಯ್ಕೆ ಮತ್ತು ಪದಗ್ರಹಣ ಕಾರ್ಯಕ್ರಮವನ್ನು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಘಟನೆಯ ಸಂಸ್ಥಾಪಕರು ಹಾಗೂ ರಾಜ್ಯ ಅಧ್ಯಕ್ಷರಾದ ಎಚ್.ಎನ್. ನರಸಿಂಹಮೂರ್ತಿ, ಜಿಲ್ಲಾ ಅಧ್ಯಕ್ಷ ಜಿ.ಕೆ. ಕುಮಾರ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಘಟನೆಯ ಸಂಸ್ಥಾಪಕರಾದ ಎಚ್.ಎನ್. ನರಸಿಂಹಮೂರ್ತಿ ಅವರು ಮಾತನಾಡಿ, ಪಾಂಡವಪುರ ತಾಲೂಕಿನಲ್ಲಿ ಪ್ರಪ್ರಥಮ ಬಾರಿಗೆ ಸಂವಿಧಾನ ಸೇನೆಯ ಸಂಘಟನೆಯನ್ನು ಪ್ರಾರಂಭಿಸಿರುವ ಉದ್ದೇಶ ಇತ್ತೀಚಿನ ದಿನಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಮೇಲೆ ಆಗುತ್ತಿರುವ ದೌರ್ಜನ್ಯಗಳನ್ನು ತಡೆಗಟ್ಟಲು ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಈ ಸಮುದಾಯದವರಿಗೆ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ ಪ್ರಚಾರವನ್ನು ಮಾಡದೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನು ತೋರುತ್ತಿದ್ದಾರೆ. ಬರುವ ಸವಲತ್ತುಗಳನ್ನು ನಮ್ಮ ಸಮುದಾಯದವರಿಗೆ ನೀಡದೆ ಮತ್ತೆ ಸರ್ಕಾರಕ್ಕೆ ವಾಪಸ್ ಕಳಿಸುತ್ತಿದ್ದಾರೆ. ಈ ಸನ್ನಿವೇಶಗಳು ಮುಂದೆ ಮತ್ತೆ ಮರುಕಳಿಸಬಾರದು ಎಂದು ನಮ್ಮ ಸಮುದಾಯದವರಿಗೆ ಸರ್ಕಾರಿ ಕಚೇರಿಗಳಲ್ಲಿ ಸಿಗಬೇಕಾದ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡಬೇಕು. ಬರೀ ಬಾಯಿ ಮಾತಿಗೆ ಹೇಳುತ್ತಾರೆ, ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ಎಂದು. ಆದರೆ ನುಡಿದಂತೆ ನಡೆದುಕೊಳ್ಳುತ್ತಿಲ್ಲ. 2023ರ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿತ್ತು. ಅದರಂತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗ್ಯಾರಂಟಿ ಯೋಜನೆಗಳನ್ನು ಚಾಲುತಿಗೆ ತಂದಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ಅಧಿವೇಶನದ ಸಮಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟ ಅನುದಾನವನ್ನು ಬೇರೆ ಯಾವುದಕ್ಕೂ ಬಳಸುವಂತಿಲ್ಲ ಎಂದು 7D ಎಂಬುವ ಆದೇಶವನ್ನು ರದ್ದುಗೊಳಿಸಿದರು. ಆದರೆ ಈಗ ಅವರೇ 25,000 ಕೋಟಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸಿಕೊಂಡಿದ್ದಾರೆ. ನಮ್ಮ ಸಮುದಾಯದವರು ರಾಜ್ಯ ಮಟ್ಟದಲ್ಲಿ ಎಷ್ಟು ಜನ ಲೀಡರ್ಗಳಿದ್ದಾರೆ? ಏಕೆ ಇದರ ಬಗ್ಗೆ ಮಾತನಾಡುತ್ತಿಲ್ಲ? ಈಗಾದರೂ ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕು. ಮುಂದೆ ಈ ರೀತಿ ಆಗದ ಹಾಗೆ ತಡೆಗಟ್ಟಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಸಂವಿಧಾನ ಸೇನೆಯ ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಲಾಯಿತು. ಅಧ್ಯಕ್ಷರಾಗಿ ಕಾಮಾಯಕನಹಳ್ಳಿ ಶಿವರಾಜ್ ಕುಮಾರ್ ಕೆಎಸ್, ಉಪಾಧ್ಯಕ್ಷರಾಗಿ ಚಂದ್ರೆ ಅಶ್ವಥ್ ಕೆ, ಪ್ರಧಾನ ಕಾರ್ಯದರ್ಶಿಯಾಗಿ ಕುಮಾರ್ ಮಾಣಿಕ್ಯನಹಳ್ಳಿ, ಗೌರವ ಅಧ್ಯಕ್ಷರಾಗಿ ದೊಡ್ಡ ವೆಂಕಟಯ್ಯ, ನಾಗರಾಜು ದೇವೇಗೌಡನ ಕಪ್ಪಲು, ಚಿನಕುರಳಿ ಹೋಬಳಿ ಸಂಚಾಲಕರಾಗಿ ಮಂಜು ಸಣಬ, ಮಂಜುನಾಥ್ ಹುಣಸೆಕಟ್ಟೆ ಕಪ್ಪಲು, ಮಹೇಶ್ ಸಣಬ, ಮೇಲುಕೋಟೆ ಹೋಬಳಿ ಸಂಚಾಲಕರಾಗಿ ಅಶೋಕ್ ಪಗಡೇಕಳ್ಳಳ್ಳಿ, ರಾಜು ಹೊಸಕೋಟೆ, ಗವಿಸಿದ್ದಯ್ಯ ಹಾನುವಾಳು, ಕಸಬಾ ಹೋಬಳಿ ಸಂಚಾಲಕರಾಗಿ ಅವಿನಾಶ್ ಹಿರೇಮರಳಿ, ಕಾಳೆಯ ವಡ್ಡರಳ್ಳಿ ಅವರನ್ನು ಆಯ್ಕೆ ಮಾಡಲಾಯಿತು. ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಬಿಕೆ ರವಿ ಬೆಳೆಹೆತ್ತುಕುಪ್ಪೆ, ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಅಧ್ಯಕ್ಷರು ಸ್ವಾಮಿ ರಾಗಿಮುದ್ದನಹಳ್ಳಿ, ಸಣಬ ಹನುಮಂತು, ಶಂಕರ್ ಸಣಬ, ಸ್ವಾಮಿ ಹೆಲೆಕೆರೆ, ಶೇಖರ ಸೊಂಬುನಹಳ್ಳಿ ಉಪಸ್ಥಿತರಿದ್ದರು.
95% ಈ ರಾಜ್ಯದಲ್ಲಿ SC STಗಳು ಓಟ್ ಹಾಕಿದ್ದೀವಿ. ನಮಗೆ CM ಪೋಸ್ಟ್ನ, ದಲಿತ CM ಪೋಸ್ಟ್ನ ಕೊಡಬೇಕು, ಕಿತ್ಕೊಳ್ಳೋ ಕಾಲ ಸನ್ನಿಹಿತ ಆಗಿದೆ ಅನ್ನೋ ಕಾರಣಕ್ಕೆ ನಾವು ಇಡೀ ರಾಜ್ಯಾದ್ಯಂತ ಇದನ್ನು ವಾಯ್ಸ್ ಮಾಡೋಣ, ಅದ್ರ ಜೊತೆಗೆ ಪಾಂಡವಪುರದವರು ಇದಕ್ಕೆ ವಾಯ್ಸ್ ಮಾಡಬೇಕು ಅಂತ ಹೇಳಲಿಕ್ಕೆ ಇವತ್ತು ಬಂದಿದ್ದೀನಿ ಅಂತ ನಾನು ಆಶಯವನ್ನು ವ್ಯಕ್ತಪಡಿಸ್ತೇನೆ ಬಂಧುಗಳೇ. ಆ ಕಾರಣಕ್ಕೆ ಈ ಸಂಘಟನೆಯಲ್ಲಿ ಪ್ರತಿ ಹಳ್ಳಿನಲ್ಲೂ ಒಂದೊಂದು ಘಟಕ ಆಗಬೇಕು, ಪ್ರತಿ ಹೋಬಳಿನಲ್ಲೂ ಒಂದೊಂದು ಘಟಕ ಆಗಬೇಕು. ಈ ತಾಲೂಕಿನಲ್ಲಿ ಏನೇ ಸಮಸ್ಯೆಗಳಿದ್ರೂ ಸಂವಿಧಾನ ಸೇನೆ, ಕರ್ನಾಟಕ ಸಂವಿಧಾನ ಸೇನೆ ಅದಕ್ಕೆ ಹೆಗಲು ಕೊಡ್ತದೆ. ನಾವು ನಿಮ್ಮ ಜೊತೆಗೆ ನಿಂತ್ಕೋತೀವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಜಿಲ್ಲಾ ಮಟ್ಟದಲ್ಲಿ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಜಿಲ್ಲಾ ಮಟ್ಟದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಅಧ್ಯಕ್ಷರು ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯ ಮಟ್ಟದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ತಾಲೂಕಿನಲ್ಲಿ ಶಿವರಾಜು ಮತ್ತು ರವಿ ಕುಮಾರ್ ಮೂರು ಜನರು ಇರ್ತಾರೆ, ನೀವು ಅವ್ರ ನೇತೃತ್ವ ವಹಿಸ್ತಾರೆ. ಅವ್ರ ಜೊತೆಯಲ್ಲಿ ನೀವೆಲ್ಲರೂ ಕೆಲಸ ಮಾಡಿದ್ರೆ ನಾನು ನಿಮ್ಮ ಜೊತೆಯಲ್ಲಿ ಯಾವುದೇ ಅಧಿಕಾರಿಗಳಾಗ್ಬೋದು, ಇಲಾಖೆಗಳಾಗ್ಬೋದು, ಅಲ್ಲಿ ಏನೇನು ಸವಲತ್ತುಗಳು ಸಿಗ್ತವೆ ಅದನ್ನು ಸದುಪಯೋಗ ಪಡಿಸ್ಕೊಂಡು ನೀವು ಆರ್ಥಿಕವಾಗಿ ವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು. ಆರ್ಥಿಕ ಅಭಿವೃದ್ಧಿ ಆಗದೇ ಸ್ವಾಭಿಮಾನಿ ಸ್ವಾವಲಂಬಿಗಳಾಗಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಸವಲತ್ತುಗಳನ್ನ ತಗೋಬೇಕು. ನಿಮಗೆ ಏನು ಅರ್ಹತೆ ಇದೆ ಅದರ ಪ್ರಕಾರ ನೀವು ಬೆಳಿಬೇಕು, ನಿಮ್ಮ ಕಾಲ ಮೇಲೆ ನಿಂತ್ಕೋಬೇಕು. ಅದಕ್ಕೆ ನನ್ನ ಸಹಕಾರ ಸಂಪೂರ್ಣವಾಗಿರ್ತದೆ ಅಂತ ಹೇಳಲಿಕ್ಕೆ ನಾನು ನಿಮ್ಮ ಘಟಕಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೀನಿ.